ಜನತೆಗೆ ತಿಳಿಸೋದಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಅದ್ರ ಜೊತೆಗೆ ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬರ್ರಪ್ಪ, ಯಾರ್ಯಾರು ಬರ್ರಿ ಬರ್ರಿ ಬಪ್ಪ, ಚಿನಕುರಳಿ ಬಾ, ಈ ಕಡೆಗೆ ಬಾ, ಈ ಕಡೆ ಬಪ್ಪ, ನಮ್ ಬಾರ್ರಿ ಬನ್ನಿ, ರಾಮ್ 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 ಬಪ್ಪ. ಹಾ, ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ಮೊದಲನೇದಾಗಿ ವಿಶ್ವವಿಖ್ಯಾತ ದಸರಾ ದಸರಾ ಹಬ್ಬದ ಶುಭಾಶಯದ ಶುಭ ಕಾಮನೆಗಳನ್ನು ತಮ್ಮ ಮೂಲಕ ನಾಡಿನ ಜನತೆಗೆ ತಿಳಿಸೋದಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಮತ್ತು ಬುಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರು ವಿಶ್ವವಿಖ್ಯಾತ ದಸರಾವನ್ನು ಚಾಮುಂಡಿ ಬೆಟ್ಟದ ಮೇಲೆ ಅವರು ಉದ್ಘಾಟನೆ ಮಾಡ್ತಕ್ಕಂಥದ್ದಕ್ಕೆ ಯಾರು ಏನೇ ವಿರೋಧ ಮಾಡಿದ್ರು ಕೋರ್ಟ್ ಕೂಡ ಇವತ್ತಿನ ದಿವಸ ಕ್ಲಿಯರೆನ್ಸ್ ಕೊಟ್ಟಿದೆ. ಉಚ್ಚ ನ್ಯಾಯಾಲಯ ಹಿತಾಸಕ್ತಿ ಅರ್ಜಿಯನ್ನು ಇವತ್ತೆಲ್ಲ ಅರ್ಜಿಗಳನ್ನು ಕೂಡ ಅದನ್ನು ವಜಾ ಮಾಡಿ ಇವರೇ ಭಾನು ಮುಷ್ತಾಕ್ ಅವರೇ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಾರೆ. ಆದ್ದರಿಂದ ಅದನ್ನು ಕೂಡ ನಾನು ಸ್ವಾಗತ ಮಾಡ್ತಾ ಭಾನು ಮುಷ್ತಾಕ್ ಅವರು ವಿಶ್ವವಿಖ್ಯಾತ ದಸರಾವನ್ನು ಉದ್ಘಾಟನೆ ಮಾಡಿ. ಮತ್ತು ಇವತ್ತು ನಾನು ನೋಡ್ತಾ ಇದ್ದೇನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯ ಸರ್ಕಾರದ ಪರಿಶಿಷ್ಟ ಪಂಗಡಗಳ ನಿರ್ದೇಶನಾಲಯ ಮತ್ತು ಅದರ ಪ್ರಧಾನ ಕಾರ್ಯದರ್ಶಿಗಳ ಮೂಲಕ ಕುರುಬರನ್ನ ಎಸ್ಟಿಗೆ ಸೇರಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಸಭೆ ಕೂಡ ಇವತ್ತು ಕರೆಸಿದ್ದಾರೆ. ಅವರ ನಿರ್ದೇಶನದ ಮೇರೆಗೆ ಕರೆದಿರುವಂಥದ್ದು. ಇವತ್ತೇನಾಗಿದೆ, ಕುರುಬ ಸಮುದಾಯ ಎಸ್ ಟಿ ಟ್ಯಾಗ್ ಬೇಕು ಅಂತಕ್ಕಂಥದ್ದನ್ನ ಸಿದ್ದರಾಮಯ್ಯ ಎಂದೂ ಕೂಡ ತನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಪಾಸ್ ಮಾಡಿದವರಲ್ಲ ಅವರು. ಅದಕ್ಕೆ ವಿರೋಧವಾಗಿ ನಿಂತಿದ್ದಂಥವ್ರು Siddaramaiah. But S T tag ಆಗಬೇಕು ಅಂತಂತೇಳಿ ಬಿಜೆಪಿ ಸರ್ಕಾರದ ಬಸವರಾಜ್ ಬೊಮ್ಮಾಯಿಯವ್ರ ಸರ್ಕಾರದಲ್ಲಿ ನಾವೆಲ್ಲರೂ ಕೂಡ ಅವರನ್ನ ಒತ್ತಾಯ ಮಾಡಿ ಅವತ್ತಿನ ದಿವಸಕ್ಕೆ ಅವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಕಳಿಸಿದ್ರು ಮತ್ತು ಕುಲಶಾಸ್ತ್ರ ಅಧ್ಯಯನವನ್ನು ಕೂಡ ಮಾಡಿ ಮಾಡಿ ಕಳಿಸಿದಂತ. ಬಟ್ ಆದ್ರೆ ಏನಾಯಿತು, ನಂತರ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ಏನಾಯಿತು, ಅದನ್ನ ಸುಮ್ಮನೆ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ರು ಅದು ನಾವು. ಹ್ಮ್ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು ಅಷ್ಟೇ. ಅದು ಎಲ್ಲಿಗೆ ಹೋಗ್ಬೇಕಾಗಿತ್ತದು? ಕುಲಶಾಸ್ತ್ರ ಅಧ್ಯಯನದಲ್ಲಾಗಿರುವಂಥದ್ದು ಆರ್ ಜಿ ಐ ಹೋಗ್ಬೇಕಾಗಿತ್ತು. ಎಲ್ಲಿಗೆ? Registrar of Registrar General of India ಅಲ್ಲಿಗೆ ಕಳಿಸ್ಬೇಕಾಗಿತ್ತು. ಬಟ್ ಸುಮ್ಮನೆ ಏನೋ ಕಳಿಸ್ಬೇಕಲ್ಲ central government social welfare department tribal ಡಿಪಾರ್ಟ್ಮೆಂಟ್ಗೆ ಅದನ್ನು ಕಳಿಸಿದ್ರು. ಬಟ್ ಕಾನೂನು ಪ್ರಕಾರ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರನೂ ಕೂಡ ಇದಕ್ಕೆ ಅನ್ಯಾಯ ಮಾಡಿತು. ರಿಜಿಸ್ಟ್ರಾರ್ ಆಫ್ ಇಂಡಿಯಾಕ್ಕೆ ಕಳಿಸಿದ್ರು ಬದಲು, ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಕಳಿಸಿದ್ರು ಬದಲು ನೇರ tribal principal secretary government of ಇಂಡಿಯಾಗೆ ಕಳಿಸಿದ್ದು ತಪ್ಪು, ಬೇಕಂತ ಮಾಡಿದ್ದದ್ದು. ಯಾಕೆ ನಿಮ್ಮದೇ ಸರ್ಕಾರ, ನೀವೇ ಮುಖ್ಯಮಂತ್ರಿ, ನಿಮ್ಗೇನಾದ್ರೂ ಕೂಡ ಕುರುಬರು ಎಸ್ ಟಿ ಟ್ಯಾಗ್ ಆಗಬೇಕು ಅಂತ ನಿಮ್ಗೆ ನಿಜಕ್ಕೂ ಕಾಳು ಕಳಜಿ ಕಳಕಳಿ ಇದ್ರೆ ಕಾನೂನು ಪ್ರಕಾರ ಹೋಗ್ತಾ ಇತ್ತು. ನಿಮ್ಗೆ ಇಷ್ಟ ಇಲ್ಲ. ಯಾಕೆಂತಂದ್ರೆ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ಗಳು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದಿಂದ ಬೆಂಗಳೂರು ತನಕ ಪಾದಯಾತ್ರೆ ಆಯಿತು. ನಾವೆಲ್ಲ ಪಾದಯಾತ್ರೆಯಲ್ಲಿ ಸೇರಿದ್ವು ನಾವು. ಏನಾಯಿತು, ನೀವು ಅವತ್ತು ಅಲ್ಲೂ ವಿರೋಧ ಮಾಡಿದ್ರಿ, ಯಾಕೆ ಬೇಕಾಗಿತ್ತು ಈ ಪಾದಯಾತ್ರೆ ಅಂತಂತಕ್ಕಂಥ. ಹಾಗಾಗಿ ಎಂದೂ ನೀವು ಈಗ ಈಗ ಯಾತಕ್ಕೆ ಟ್ರೈಬ್ ಆಗಬೇಕು ಅಂತ ಇಂಡೈರೆಕ್ಟ್ ಆಗಿ ಏನೇನೋ ಮಾಡಿಸ್ತಾ ಇದ್ದೀರಿ, ನಿಮಗೆ ಕಷ್ಟ ಬಂದಿದೆ, ಈಗ ಸಂಕಷ್ಟ ಬಂದಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಬಹಳಷ್ಟು ಜನ ಕಾಂಗ್ರೆಸ್ ಅಲ್ಲಿ ಒತ್ತಾಯ ಬಂದಿರೋದ್ರಿಂದ ನೀವೀಗ ಕುರುಬರನ್ನ ಬನ್ನಿಯಪ್ಪ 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 ಅಂತ ನೀವು ಸಂತೋಷವಾಗಿರುವಾಗ ಕುರುಬರನ್ನ ಒದ್ದಿದ್ದೀರಾ. ನಿಮಗೆ ಕಷ್ಟ ಬಂದಾಗ ಸಂಕಷ್ಟ ಬಂದಾಗ ಬನ್ನಿ ಬನ್ನಿ. ಆದ್ರಿಂದ ನೀವು ಕುರುಬರಿಗೆ ಏನೂ ಮಾಡಲಿಲ್ಲ, ಕುರುಬರಿಗೆ ಏನೂ ಆಗ್ಲಿಲ್ಲ ಅಂತ ಇದನ್ನೇನೋ ಮಾಡಕ್ ಹೊರಟಿದ್ರಿ. ಏನ್ ಮಾಡಿದ್ರಿ ಕುರುಬರಿಗೆ ಹೇಳಿ? ತನು ಮನ ಧನ ಅರ್ಪಣೆ ಆಯ್ತು ಆ ಸಮಾಜದಿಂದ. ನೀವು ಏನ್ ಮಾಡಿ ಮತ್ತೀಗ ನೀವೇನ್ ಕಾ ಕಾಗಿನೆಲೆ ಮಹಾಸಂಸ್ಥಾನ ಕಟ್ಟಿದವರು ಅಲ್ಲ, ನೀವ್ಯಾವ ನಮ್ಮ ಜೊತೆ ಇರಲೂ ಇಲ್ಲ ಅವತ್ತಿನ ದಿವಸ.
ನೀವಾಗಲೂ ಯಾರೂ ಇರಲಿಲ್ಲ ಅವತ್ತಿನ ಚಾರದ ಮುಕ್ಕಡ ಪಾತ್ರದವ್ರು ಕಟ್ಕೊಂಡು ನೀವೆಲ್ಲರನ್ನೂ ನೀವೆಲ್ಲರನ್ನೂ ತುಳಿದ್ರೆ ಹೊರತು ಕುರುಬರಲ್ಲಿ ನೀವು ಯಾರನ್ನೂ ಬೆಳೆಸಲಿಲ್ಲ ಸಿದ್ದರಾಮಯ್ಯ. ನನ್ನಾದಿಯಾಗಿ ನನ್ನಾದಿಯಾಗಿ ತುಳಿದ್ರಿ ನೀವು. ಕುರುಬ ಸಮುದಾಯದ ನಾಯಕತ್ವವನ್ನ ನೀವು ತುಳಿತಾ ಬಂದ್ರೆ ಹೊರತು ಬೆಳೆಸಲಿಲ್ಲ. ನೀವು ಯಾರನ್ನು ಬೆಳೆಸಿದ್ರಿ? ಇವತ್ತೇನೋ ಸಂಕಷ್ಟ ಬಂದಿದೆ, ಆ ನೀನ್ ಬಾ ಅವನ್ ಬಾ ಇವನ್ ಬಾ ಅಂತ ಅಂತ ಹೇಳಿ. ಸೊ ಹಾಗಾಗಿ ನಾನು ಕೂಡ ಹೌದು ಟ್ರೈಬ್ ಆಗಬೇಕು ಅಂತಕ್ಕಂಥ ನಾವು ಕೂಡ ಹೋರಾಟ ಮಾಡ್ಕೊಂಬಂದವರು. ಯಾವ ಹೋರಾಟದಲ್ಲೂ ಕೂಡ ನೀವು ಯಾರಿಗೂ ಬೆಂಬಲ ಕೊಟ್ಟವರಲ್ಲ, ಯಾರಿಗೂ ಬೆಂಬಲ ಕೊಟ್ಟವರು. ಬಟ್ ಇವತ್ತು ನಿಮಗೆ ಕಷ್ಟ ಬಂದಿದೆ ಅಂತ ವಿದ್ಯುತ್ ಅಲ್ಲ ಅಲ್ಲ. ಹಾಗಾಗಿ ಹ್ಮ್ ನೀವು ಯಾವ ಹಿಂದುಳಿದ ವರ್ಗದವರು ಸಹಾಯ ಮಾಡಿದ್ರಿ ಸಿದ್ದರಾಮಯ್ಯ? ಹಿಂದುಳಿದ ವರ್ಗದ ನಾಯಕ ಮತ್ತು ಅದು ಯಾವ ಹೋರಾಟಗಾರ. ನಿಮ್ಮ ನಮ್ಮ ಕೆಲವರು ಸ್ನೇಹಿತರು, ಓ ಸಿದ್ದರಾಮಯ್ಯ ಯಾವ ಹೋರಾಟ ಮಾಡಿದ್ಯಪ್ಪ, ನಾವು ನೀವೆಲ್ಲ ಮೈಸೂರಲ್ಲೇ ಓದಿದವರು, ಒಂದು ವಿದ್ಯಾರ್ಥಿ ಚಳುವಳಿಲಿ ಇದ್ದವನಲ್ಲ ನೀನು, ರೈತ ಚಳುವಳಿಲಿ ಇದ್ದವನಲ್ಲ, ನಂಜುಂಡಸ್ವಾಮಿಯವ್ರ ಸ್ನೇಹಿತ ಅಷ್ಟೇ. ಹಾ, ವಿದ್ಯಾರ್ಥಿ ಚಳುವಳಿಲಿಲ್ಲ, ಯಾವ ಚಳುವಳಿಲೂ ಇಲ್ಲ ನೀನು. ಹೋರಾಟ ಎಲ್ಲಿ ಹೋರಾಟ ಮಾಡಿದಪ್ಪ ನೀನು ಹೇಳಪ್ಪ? ನೀನು ಎಮ್ ಎಲ್ ಎ ಆಗಕ್ಕೆ ಮುಂಚೆ ನೀನು ಯಾವ್ಯಾವ ಹೋರಾಟದಲ್ಲಿ ಇದ್ದಿ? ಎಲ್ಲೂ ಇಲ್ಲ. ಹೋರಾಟಗಾರ ಹೋರಾಟ, ಯಾವ ಹೋರಾಟ ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡು. ಹಾ, ಹಾಗಾಗಿ ಇದೊಂದು ನಾಟಕ ಇವತ್ತು ಶುರು ಮಾಡಿದ್ದೀರಿ, ನಾಟಕ ಶುರು. ನೀವೇನು ಕೊಟ್ಟಿದ್ದೀರಿ ಕುರುಬರಿಗೆ? ಕೊಟ್ಟವನ್ ಪುಣ್ಯಾತ್ಮ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಪುಣ್ಯಾತ್ಮ Devaraj Urs nineteen seventy four Havanur commission report ಮೂಲಕ. ಹಾವನೂರು ಕಮಿಷನ್ ರಿಪೋರ್ಟ್ನ ಖಂಡ್ರೆ ಅಂತ ಅವರು Bhimanna Khandre on the floor of the house ಹರಿದು ಬಿಸಾಕಿದ್ರು. ಬಟ್ ದೇವರಾಜ್ ಅರಸು ಅದಕ್ಕೆ ಏ ಏ ಬಿಡೋದು, ಅದು ಜಾರಿ ಆಯಿತು. ಇವತ್ತೇನಾದರೂ ಕೂಡ ಸಿದ್ದರಾಮಯ್ಯ ಕುರುಬರು ಮಕ್ಕಳು ಯಾರಾದರೂ A C, D C, D Y S P ಅವ್ರ ಅಳಿಯಿಂದಿರೋ ಮಕ್ಕಳು ಆದ್ರು ದೇವರಾಜ ಅರಸು ನೀನು ಏನು ಕೊಟ್ಟಪ್ಪ ಕುರುಬರಿಗೆ? ಅವ್ರ ಇತರ ಹಿಂದುಳಿದ ವರ್ಗದವ್ರಿಗೆ ಏನು ಕೊಟ್ಟ ಹೇಳು? ಈ ನಾಯಕ್ ಸಮಾಜನ ಎಸ್ ಟಿ ಮಾಡಿದ್ಯಾರು? ದೇವ್ ದೇವೇಗೌಡರು nineteen ninety two no ninety three four he was Chandrashekhar government. ದೇವೇಗೌಡರು he was M P from Hassan. ತಮ್ಮ ಇನ್ಫ್ಲೂಯೆನ್ಸ್ ಚಂದ್ರಶೇಖರ್ ಉಪಯೋಗಿಸ್ಕೊಂಡು ಏನು ಮಾಡಿದ್ದೀರಿ ನೀವು? ಯಾ ಯಾವ ಹಿಂದುಳಿದ ವರ್ಗಕ್ಕೂ ಏನೂ ಮಾಡ್ದವನಲ್ಲ ಸುಮ್ಮನೆ ಬರೀ ಬೊಗಳೆ ಹೊಡ್ಕೊಂಡು ಏನಪ್ಪ ಹಾ ಹ್ಮ್ ಹೇಳಪ್ಪ, ಅದು ಯಾರು ಬೆಳೆಸಿದ್ಯಾ ನೀನು ಕುರುಬರಲ್ಲಿ? ಹ್ಮ್ ಒ ಬಿ ಸಿದು ನೋಡ್ರಿ, ಎಲ್ಲ ಬೋರ್ಡ್ ಅಂಡ್ ಕಾರ್ಪೊರೇಷನ್ ಖಾಲಿ ಬಿದ್ದಿದ್ದಾವೆ, ಎರಡೂವರೆ ವರ್ಷ ಆಯ್ತು. ನೀವು ಒ ಬಿ ಸಿ ಲೀಡರ್ ಏನಪ್ಪ, ಯಾಕೆ ಮತ್ತೆ ತುಂಬಿಲ್ಲ? ಯಾರಿಗೂ ಯಾರನ್ನು ಅಧ್ಯಕ್ಷ ಮಾಡಲಿಲ್ಲ, ಅಲ್ಲಿಗೆ ದುಡ್ಡು ಅಲಾಟ್ ಮಾಡಲಿಲ್ಲ. ನೀವು ಒ ಬಿ ಸಿ ಲೀಡರ್ ನೀನು? ಹಾ ಏನಪ್ಪ, ನಿಮ್ಗೆ ಯಾವ ಕನ್ಸರ್ನು ಇಲ್ಲ ರೀ, ಯಾವ ಕನ್ಸರ್ನು ಇಲ್ಲ.
ಹಿಂದುಳಿದ ವರ್ಗದವರ ಬಗ್ಗೆ ಯಾವ ಕನ್ಸರ್ನು ಇಲ್ಲ. ಆಮೇಲಿಂದ ನಾಲ್ಕು ಎಮ್ ಎಲ್ ಸಿ ಮಾಡ್ದಲ್ಲಪ್ಪ, ಯಾರಾದ್ರೂ ಒಬ್ಬ ಅವನ ಹಿಂದುಳಿದವನಲ್ಲಿ? ರಮೇಶ್ ಬಾಬು ಹಿಂದುಳಿದವರಲ್ಲ, is A ಕಮ್ಮ. ಎರಡು ಶೆಡ್ಯೂಲ್ ಕಾಸ್ಟ್ ರೈಟ್, ಎರಡು ರೈಟ್, ಒಂದು ಕಮ್ಮ ಮೇಜರ್ ಕಮ್ಯುನಿಟಿ, ಇನ್ನೊಂದು ಒಕ್ಕಲಿಗ ಮೇಜರ್ ಕಮ್ಯುನಿಟಿ. ಯಾವನ್ನ ಬ್ಯಾಕ್ವರ್ಡ್ ಕ್ಲಾಸ್ ಯಾರು ಇಲ್ವಾ? ನಿನ್ನ ಮಗನ್ ಬಿಟ್ಟರೆ ಯಾರು ಕಾಣ್ತಾ ಇಲ್ವ ನಿನ್ನ ಕಣ್ಣಿಗೆ ಬ್ಯಾಕ್ವರ್ಡ್ ಕ್ಲಾಸ್ನವರು? ಯಾಕೆ ಪಾಪ ರೇವಣ್ಣ ನೀ ಮಾಡ್ಬೋದಾಯ್ತಲ್ಲ? ಎಚ್ ಎಂ ರೇವಣ್ಣ ಸಮಾಜಕ್ಕೆ ನಮ್ಮ ಜೊತೆ ದುಡಿದಿರೋ ಮನುಷ್ಯ, ಯಾಕೆ ಮಾಡಲಿಲ್ಲ ಅವನಿಗೆ? ಸುಮ್ಮನೆ ಈಗ ಕುರುಬ್ರು ಅಂತ ಹುಯಿಲೆ ಬಿಸ್ತಾ ಕೂತಿದ್ರೆ ನೋ, ಏನೂ ಆಗಲ್ಲ, ಏನೂ ಆಗಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ನಾನು ಇದೇ ಸಂದರ್ಭದಲ್ಲಿ ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಮಠಾಧಿಪತಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನ ಈಚೆ ಬಿಡ್ತಾರೆ ಈಗ. ಯಾಕೆ ಸಿದ್ದರಾಮಯ್ಯ ಸಂಕಷ್ಟ ಬಂದ್ ಸ್ವಾಮಿಗಳೇ, ನಿಮ್ಮನ್ನು ಸ್ವಾಮಿಗಳು ಮಾಡಿದವನು ವಿಶ್ವನಾಥ, ಕಾಗಿನೆಲೆಯ ಮಹಾಸಂಸ್ಥಾನ ಕನಕರು ನಿರ್ಮಾತೃ ವಿಶ್ವನಾಥ, ಪ್ರಥಮ ಪೀಠಾಧ್ಯಕ್ಷನೇ ನಾನು ಅಲ್ಲಿ. ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು, ವಿರೋಧ ಇತ್ತು ಮಠ ಬೇಡ ಅಂತೇಳಿ. ಇವತ್ತು ನಿಮ್ಮನ್ನು ಚೂ ಬಿಡ್ತಾನೆ ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ, ಬೇಕಾದ್ರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ, ಮಠದಲ್ಲಿ ಆಶೀರ್ವಾದ ಮಾಡ್ಕೊಳ್ಳಿ. ಬೀದಿಗೆ ಸಿದ್ದರಾಮಯ್ಯನ ಪರ ಬಂದ್ರೆ ಬೇರೆ ತರ ಆಗುತ್ತೆ, ಬೇರೆ ತರ ಆಗುತ್ತೆ. ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು, ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ, ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು. ಎಚ್ಚರ, ಈ ಈ ತಂಟೆ ಬರಕೂಡ್ದು ನೀವು. ಸಿದ್ದರಾಮಯ್ಯನ ಪರ ಅಲ್ಲಿ ಇಲ್ಲಿ ಹೋಗೋದು, ಜನ ಎತ್ಕಟ್ಟೋದು, ಭಾಷಣ ಮಾಡೋದು, ನೋ. ಬೇರೆ ಪೀಠಗಳನ್ನ ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ. ಶೃಂಗೇರಿ ಪೀಠ ಇದೆ, ಉಡುಪಿ ಪೀಠ ಇದೆ, ಕಾಗಿನೆಲೆ ನಮ್ಮ ಆ ಚುಂಚನಗಿರಿ ಪೀಠ ಇದೆ, ಸುತ್ತೂರು ಪೀಠ ಇದೆ, ಹಾ ನಮ್ಮ ತುಮಕೂರು, ಅವನ್ನ ಆದರ್ಶವಾಗಿಟ್ಟು ಬದುಕಿ ನೀವು. ಸುಮ್ಮನೆ ರಾಜಕಾರಣ ಮಾಡಲಿಕ್ಕೆ ಯಾರ್ದು ಹಿತಾಸಕ್ತಿ ಏನೋ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು. ಎಚ್ಚರ. ಯಾಕೆ ಅಂತಂದ್ರೆ ನೀವೇನಾದ್ರು ಆ ಥರ ಹೋದ್ರೆ ನಿಮಗೂ ತಲೆದಂಡ ಮಾಡಬೇಕಾಗುತ್ತೆ, ಹುಷಾರ್. ಯಾಕೆಂದ್ರೆ ಇದು ಸಮಾಜದ ಪೀಠ, ಇದು ಸಿದ್ದರಾಮಯ್ಯನ ಪೀಠ ಅಲ್ಲ. ಇದು ಸಿದ್ದರಾಮಯ್ಯನಿಗೂ ಮಠಕ್ಕೂ ಸಂಬಂಧವೇ ಇಲ್ಲ. ಅವ್ನು ಕಟ್ಟಿದವನು ಅಲ್ಲ ಮಠನ, ಆಮೇಲೆ ಬಂದು. ಸೊ ಹಾಗಾಗಿ ಇವತ್ತು ತಮ್ಮ ಉಳಿವಿಗೋಸ್ಕರ ಸಂಕಷ್ಟದಿಂದ ಪಾರಾಗೋದಕ್ಕೆ ಇವತ್ತು ಕುರುಬರನ್ನ ಒಂದು ಗುರಾಣಿಯಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ಸಿದ್ದರಾಮಯ್ಯ ಬೇಡ.
ಇದರಿಂದ ಏನು ಪ್ರಯೋಜನ ಆಗಲ್ಲ, ನಿಮ್ಮಿಂದ ಏನೂ ಆಗ್ಲಿಲ್ಲಪ್ಪ ನಿಮ್ದು. ನಾನು ಒಂದ್ಸರಿ ಹೇಳ್ತಾ ಇದ್ದೀನಿ, ಈ ಕುರುಬರು ಹುಡುಗರು ಕೂಕ್ಕತ್ತೆ ಜೈ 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 ಜೈ, ಯಾವನ್ಗೂ ಏನೂ ಆಗಲಿಲ್ಲ. ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು, ಎಜುಕೇಷನ್ನು ಇಲ್ಲ. ಕುರುಬರನ್ನ ಹಾಳು ಮಾಡಿಬಿಟ್ಟು ಕುರುಬರಿಗೆ ಎಜುಕೇಷನ್ನು ಕೊಡಲಿಲ್ಲ ಸಿದ್ದರಾಮಯ್ಯ, ನೀನು ಎಜುಕೇಷನ್ನು ಕೊಡಲಿಲ್ಲ. ಯಾವ ಎಸ್ ಎಲ್ ಸಿ ಫೇಲ್ ಆದವು ಅಂಥವ್ರೇ ನಿನ್ನ ಜೊತೆ ಮರಿಗೌಡ ಈ ಥರದವೇ ಪಾಪ ನಿನ್ನ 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 ಹಾಗಾಗಿ ನಾವು ಒಂದೊಂದ್ಸರಿ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಇದು ಹೆಂಗಾಗಿದೆ ಅಂದರೆ ಕುರುಬರು ಹುಡುಗರ ಕತೆ ಇಂಗ್ಲೀಷ್ ಸಿನಿಮಾ ನೋಡ್ದಂಗೆ ಆಗದೆ. ಇಂಗ್ಲೀಷ್ ಸಿನಿಮಾ ಅರ್ಥ ಹಾಕಿಲ್ಲ ಅವಕ್ಕೆ, ಜೈ ಸೀಟಿ ಹೊಡಿಯೋದು ಕತೆ. ಹಾಗೆ ಸಿದ್ದರಾಮಯ್ಯ ಅರ್ಥ ಆಯ್ತಲ್ಲ, ಸುಮ್ಮನೆ ಸೀಟಿ ಹೊಡಿತವೆ ಜೈ ಜೈ ಅಂತ. ಅವು ಯಾಕೆ ಜೈ ಅಂತಾವೆ, ಯಾಕೆ ಸೀಟಿ ಹೊಡಿತಾವೆ? ನಾವೆಲ್ಲ ಮೊದಲು ಈ Ganesha theatre, Gayatri theatre English cinema ಬರೋದು, ಎಲ್ಲ ಎಲ್ಲ ಜನ ಹೋಗೋರು, ಯಾರಿಗೂ ಏನೋ ಒಬ್ಬ ಸೀಟಿ ಹೊಡೆದು ಎಲ್ಲ ಸೀಟಿ ಹೊಡಿಯೋದು ಅಷ್ಟೇ, ಇನ್ನೇನು ಇಲ್ಲ. ಹಂಗಾಗಿದೆ ಕುರುಬರ ಕುರುಬರ ಕತೆ. ಕುರುಬರ ಯುವಕರಲ್ಲಿ ಭವಿಷ್ಯವನ್ನು ನಿರ್ಧಾರ ಮಾಡಲಿಲ್ಲ ನೀನು, ಭವಿಷ್ಯ ಕೊಡ್ಲೂ ಇಲ್ಲ ಅವಕ್ಕೆ, ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಇವತ್ತು ನಿನಗೆ ಸಂಕಟ ಬಂದಿದೆ, ಬನ್ನಿ ಬನ್ನಿ ಕುರುಬರನ್ನ ಕರೆಯೋದಕ್ಕೆ ನಿಮ್ಮ ಸರ್ಕಾರನ ಉಪಯೋಗಿಸಿ ಚೂ ಬಿಡ್ತಾ ಇದೆಯಾ? ನೋ, ಅದಾಗಲ್ಲ, ಅದಾಗಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಆಯ್ತು, ಮುಗೀತು ನಿಮ್ದು, ಆರಾಮಾಗಿ ಸುಮ್ಮನಿದ್ದು ಬಿಡಿ. ಇನ್ನು ಮತ್ತೆ ತೀಟೆ ಮಾಡ್ಲಿಕ್ಕೆ ಹೋಗ್ಬಿಡಿ, ಕುರುಬರಿಗೆ ಕಿರುಕುಳ ಕೊಡು. ನೀವು ಹೋಗಿ ಮುಂದೆ ಹೋಗುವಂಥದ್ದು ಕಿರುಕುಳ ಆಗುತ್ತೆ, ಕುರ್ ಕಿರುಕುಳ ಆಗುತ್ತೆ. ಈಗಾಗಲೇ ಬೇಕಾದ ಥರ ಆಗ್ತಾ ಇದೆ. ಬೇರೆ ಸಮಾಜದವರು ಏನೋ ಕುರುಬರು ತಿಂದುಬಿಟ್ರು ಅಂತ, ಏನು ಏನು ತಿಂದಪ್ಪ, ಏನು ತಿನ್ಸಿದ್ಯಾ ಕುರುಬರಿಗೆ, ಏನು. ಹಾಗಾಗಿ ಸಾಕು ಸಿದ್ದರಾಮಯ್ಯ, ಕುರುಬರು ತನು ಮನ ಧನ ನಿನಗೆ ಅರ್ಪಣೆ ಆಯ್ತು, ಅರ್ಪಣೆ ಆಯ್ತು. ಬಟ್ ಕುರುಬರಿಗೆ ಏನು ಆಗ್ಲಿಲ್ಲ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. Thank you sir.
ಮೀಸಲಾತಿ ಸಂಖ್ಯೆ ಹೆಚ್ಚಾಗ್ಬೇಕು ಅಂತಾನೆ.
ಆ
ಮೀಸಲಾತಿ ಸಂಖ್ಯೆ ಮೀಸಲಾತಿ ಸಂಖ್ಯೆ ಹೆಚ್ಚಾಗ್ಬೇಕು ಅಂತಾನೆ ಈಗ.
ಯಾರು
ಈಗ ಅಂದ್ರೆ ಮೀಸಲಾತಿ ಸಂಖ್ಯೆ ಹೆಚ್ಚಾಗ್ಬೇಕಾ?
ನೋಡ್ರಿ, ತೆಲಂಗಾಣದಲ್ಲಿ ಏನು ಮಾಡಿದ್ರು? ಒ ಬಿ ಸಿ ಕೊಟ್ಟು ಮೀಸಲಾತಿ ಸಂಖ್ಯೆ ಜಾಸ್ತಿ ಮಾಡಿದ್ರು ರೀ.
ಅದನ್ನೇ ಯಾಕೆ ಹೇಳ್ತಿರೋದು?
ಬಿಹಾರದಲ್ಲಿ ಮಾಡಿದ್ರು. ಹೌದು, ಮಾಡಬೇಕು ನೀವು. ಈಗ ಅದೆಲ್ಲ ಏನೇನೋ ಬಿಟ್ಬಿಟ್ಟು ಸುಮ್ಮನೇನೋ ಮಾತಾಡ್ತಾ ಇದ್ರಿ ಕುತ್ಕೊಂಡು. ಎಂದ್ ಎಂದಾದ್ರೂ ನೀನು ಒ ಬಿ ಸಿ ಬಗ್ಗೆ ದೇವರಾಜರ್ಸ್ ಬಿಟ್ರಿ ಇನ್ಯಾರೂ ಕೂಡ ಒ ಬಿ ಸಿಗಳಿಗೆ ಏನೂ ಮಾಡಲಿಲ್ಲ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್.
ಸರಿ,
ಅಲ್ಲಿಗೆ ಕಾಯ್ದೆ ಆಗಲ್ವಾ?
ಹಾ,
ಅಲ್ಲಿಗೆ ಇದು ಜಾರಿ ಆಗಲ್ಲ ಅಂತೀರಾ?
ಅಂದ್ರೆ ಏನು ಕಾನೂನು ತೊಡಕಿದ್ಯಾ?
ಯಾವುದು
ಪ್ರಕ್ರಿಯೆ ಸರಿ ಇಲ್ಲ ಅಂತ.
ಸಿದ್ದರಾಮಯ್ಯನವರು ಹೋಗ್ತಾ ಇರೋಂಥ ದಾರಿನಲ್ಲಿ ಇವಾಗ ಇದು ಪೂರ್ಣ ಆಗಲ್ಲ ಅಂತ ಅನಿಸ್ತಿದ್ಯಾ ನಿಮ್ಗೆ?
ಅಲ್ಲಪ್ಪ, ಇವರು ಸಂಕಷ್ಟಕ್ಕೆ ಹೋಯ್ತಾ ಇರೋದು.
ಕುರುಬ ಇವನಿಗೆ ಸಂಕಷ್ಟ ಬಂದಿದೆ, ಅದಕ್ಕೆ ಹೋಗ್ತಾವನೆ ಸಿದ್ದರಾಮಯ್ಯ.
ಅಲ್ಲಿಗೆ ಎಸ್ ಟಿ ಸೇರ್ಸಕ್ ಆಗಲ್ಲ.
ಅಲ್ಲ, ಜಾರಿ ಆಗಲ್ವಾ ಅಂತ.
ಅಲ್ಲ, ಅದರಿಂದ ಏನೂ ಆಗಲ್ಲ. ಆಲ್ ರೈಟ್, ಎಷ್ಟು ದಿವಸ ಆಯ್ತು ಇದು? ಬೊಮ್ಮಾಯಿ ಸರ್ಕಾರ ಕೊಟ್ಟು ಆಮೇಲೆ ನೀವೇ ಬಂದ್ರಲ್ಲ, ಎಂದಾದ್ರೂ ಇದನ್ನ ಹಿಡ್ಕೊಂಡು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದೀರಾ ನೀವು? ನಮ್ಮ ಸಮುದಾಯದ ಈ ತರ ಬಂದಿದೆ, ಶಾ ಭೇಟಿ ಮಾಡಿದ್ದೀರಾ? ಶಾ ಭೇಟಿ ಮಾಡಿದ್ದೀರಾ ನೀವು? ಕೇಂದ್ರ ಸರ್ಕಾರ ಯಾರನ್ನು, ಯಾಕೆಂದ್ರೆ ಕೇಂದ್ರ ಸರ್ಕಾರನೇ ಇದನ್ನು ತಗೊಳ್ಳಿಕ್ಕೆ ಅಧಿಕಾರ ಇರುವಂತಹದ್ದು, ಶಿಫಾರಸ್ ಮಾಡೋದು ರಾಜ್ಯ ಸರ್ಕಾರ, ಮತ್ತು ಅದಕ್ಕೆ ನಮ್ಮ ಇದೆಲ್ಲ ಇದೆ, ಅದ್ರ ಪ್ರಕಾರ ಹೋಗಿರುತ್ತದೆ. ಬಟ್ ಅದನ್ನ ನೀವೆಂದಾದ್ರೂ ಕೇಂದ್ರ ಸರ್ಕಾರದಲ್ಲಿ ಕೂತು ಪ್ರಧಾನಮಂತ್ರಿ ಟೇಬಲಲ್ಲಿ ಯಾಕಾಗಲ್ಲ ಅಂತ ಕೇಳಿದ್ರಿ ಏನ್ರಿ? ಇಲ್ಲ, ಇಲ್ಲ.
ಸರ್ ಈಗ
ಇದರ ರಿಸಲ್ಟ್ ಏನು ಸರ್ ಆಗಿದ್ರೆ?
ಆ
ಇದರ ರಿಸಲ್ಟ್ ಏನು, ಫಲಿತಾಂಶ ಏನು ಈಗ ಆಗ್ತಾ ಇರುವಂತ ಪ್ರಕ್ರಿಯೆ
ಕಾ ಕಾದು ನೋಡೋಣ ಏನಾಗುತ್ತೆ ಅಂತ.
ಏನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು
ಕಾ ಕಾದು ನೋಡೋಣ. ಈಗ ಬಿಜೆಪಿ ಗೌರ್ಮೆಂಟ್ ಸೆಂಟ್ರಲ್ ಇದೆ, ಇವರು ಹಿಂಗೆ ಸಿದ್ದರಾಮಯ್ಯ ಥರ ಮಕ್ಕಳೇ ನೋಡ್ಕೊಂಡು ತಿರುಗಾರೋ, ನೋಡೋಣ ಏನ್ ನೋಡೋಣ ಏನ್ ಮಾಡ್ತಾರೆ.
ಸರ್? ಇದ್ರ ಜೊತೆಗೆ ತಾವು ಒಂದು ಧ್ವನಿ ಎತ್ತಿದ್ರಿ, ಉಳ್ಳವರು ತಮ್ಮ ಮೀಸಲಾತಿಗಳನ್ನ ಬಿಡಬೇಕು ಅಂತೇಳಿ.
ಹೌದು, ಅಲ್ಲರಿ, ನಾನಲ್ಲರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡಿದಂಥದ್ದು.
ಪ್ರಮುಖವಾಗಿ ರಾಜಕಾರಣ ಯಾರು ಧ್ವನಿಗೂಡಿಸಿಲ್ಲ.
ಎವರಿ ಟೆನ್ ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ. ಉಳ್ಳವರು ಇಲ್ಲದವರಿಗೆ ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ ಇದು. ಆದ ಜಾರಿ ಆಗ್ತಾ ಇಲ್ಲ. ಇದು ಎಪ್ಪತ್ತು ವರ್ಷ ಆದ್ರೂ ಹಂಗೆ ನಡೀತಾ ಇದೆ. ಯಾ ಅಲ್ಲ ರೀ, ಮೀಸಲಾತಿ ಖರ್ಗೆ ಮಗನ್ಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ ಒ ಬಿ ಸಿ, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಮೀ ಎಲ್ಲಿ ಯಾವ ಸೀಮೆ ಇದೆ?
ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತಾ ಇದ್ದಾರೆ. ಪ್ರಮುಖವಾಗಿ ಆಯಾ ಕಟ್ಟದಲ್ಲಿರುವಂತಹ ರಾಜಕಾರಣಿಗಳು, ಅಧಿಕಾರಿಗಳಿಗೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತಾರೆ ಸರ್ ವಿಶ್ವನಾಥ್ ಅವರು, ಮೀಸಲಾತಿಯನ್ನ ಬಿಟ್ಟುಕೊಡಿ ಅಂತ.
ಅಧಿಕಾರಿಗಳು ಏನ್ ಮಾಡ್ತೀರಿ, ನೀವೇನ್ ಮಾಡ್ತೀರ, ಜಾರಿ ಮಾಡ್ತೇನ್ರಿ ಕತೆ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ ಸರ್, ಈಗ ಇರುವಂತ ಆಯಾ ಕಟ್ಟಲ್ಲಿ ಮೀಸಲಾತಿ ಬಿಟ್ಕೊಡ್ಲಿಕ್ಕೆ ಹೇಳ್ತಾರೆ ಸರ್.
ರಾಜಕಾರಣಕ್ಕೆ
ನಾ ನಾನು ಹೇಳ್ತಾ ಅದನ್ನೇ ಎಪ್ಪತ್ತೈದು ವರ್ಷಗಳಾಯ್ತು ನಾವು ಸ್ವಾತಂತ್ರ್ಯ ಸ್ವತಂತ್ರರಾಗಿ.
ಹಾ
ಹೌದು, ಈಗ ನನಗೆ ನಾನು ಎಮ್ ಎಲ್ ಎ ಆದಾಗ ನನಗೆ ಸಂಬಳ ಗೌರವಧನ ಆರುನೂರೈವತ್ತು ಬರ್ತಾಯಿತ್ತು. ಈಗ ಈಗ ಎಷ್ಟು ಬರ್ತೈತೆ?
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಸಂಬಳ, ಟಿ ಎ ಡಿ ಎಲ್ಲ ಬರ್ತಾ ಇದೆ. ಯಾವನ್ ಬಿಟ್ಕೊಡ್ತಾನೆ, ಯಾವನಾರ ಎಮ್ ಎಲ್ ಎ ಬಿಟ್ಟಾನೆ? ಹಾಗೆ ಬೇಕು. ಇವತ್ತು ಬರೀ ಬೊಗಳೆ ಭಾಷಣ ಮಾಡೋದೆಲ್ಲ ರಾಜಕಾರಣಿಗಳು. ಯಾಕೆ ಅಂತಂದ್ರೆ you are the supremo, the government is the supremo in the democratic ideology. Government is supremo. ಹೌದು, ಇನ್ನು ಕೆಲವರಿದ್ದಾರೆ, ಯಾರ್ರೀ ಥೂ ಥೂ ಥೂ. ಇನ್ನು ಕೆಲವೆಲ್ಲ ಯಾವುದಕ್ಕೂ ಸೇರಿಲ್ವಲ್ರಿ ಅವು.
ಸರ್
ನಾಗಮೋಹನ್ ಇದೆಲ್ಲ ಆಯ್ತಲ್ಲ, ಇನ್ನು ಯಾವುದಕ್ಕೂ ಸೇರಿಲ್ಲ ಕೆಲವೆಲ್ಲ.
ಸರ್ ಸರ್ ನೇರ ಪ್ರಶ್ನೆ, ಉಳ್ಳವರು ಮೀಸಲಾತಿ.
ಮೀಸಲಾತಿನ ಬಿಡಬೇಕು ಅಂತ ಕರೆ ಕೊಡ್ತೀರಾ ಸರ್?
ಖಂಡಿತ.
ಅದೊಂದು
ಉಳ್ಳವರು ಮೀಸಲಾತಿಯ ಮೂಲಕ ಮೇಲಕ್ಕೆದ್ದು ಬಂದಿರತಕ್ಕಂಥವ್ರು ಇಲ್ಲದವರಿಗೆ ಹಿಂದಿರ್ತಕ್ಕಂಥವ್ರಿಗೆ ಬಿಟ್ಕೊಡ್ರಿ.
ನೀವು ಬಿಟ್ಕೊಡ್ತೀರಾ ಸರ್?
ಹಾ, ರೆಡಿ.
ನೀವು ಬಿಟ್ಕೊಡ್ತೀರಾ?
ನಾನೆಲ್ಲ ಸರ್ಕಾರ ಮಾಡ್ಬೇಕಂತ
ಅಲ್ಲ, ಈಗ ನಿಮ್ಮ ಮಕ್ಕಳಿಗೆ ಮೀಸಲಾತಿ ಇದ್ರಲ್ಲಿ ಕುರುಬರ
ನಾನು ಹೇಳ್ತಾರೆ. ಅಯ್ಯೋ ರಾಮನ, ಅಲ್ಲಪ್ಪ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇದು ಸರ್ಕಾರ ತಾನೇ ತೀರ್ಮಾನ ತಗೋಬೇಕಾಗಿರೋದು. ನೀವು ನಾಗಮೋಹನ್ ದಾಸ್ ನಾಗಮೋಹನ್ ಕರ್ಕೊಂಬಂದು ಒಬ್ಬ ಅವ್ನು ಏನ್ ಬರ್ಕೊಟ್ಟನೋ ಸೈನ್ ಹಾಕ್ಬಿಟ್ಟು ತಗೊಳ್ರಿ ಅಂತ ಇದ್ದೀರಿ ನೀವು.
ಅಲ್ಲ, ಪ್ರಶ್ನೆ ಅದಲ್ಲ ಸರ್. ಈಗ ಸರ್ಕಾರದ ಲೆವೆಲ್ ಅಲ್ಲಿ ಒಂದು ಕಡೆ ತಾವೀಗ ಕರೆ ಕೊಡ್ತಾ ಇರುವಂತ ಉಳ್ಳವರು ಸ್ವಯಂ ಪ್ರೇರಿತವಾಗಿ ಮೀಸಲಾತಿನ ಬಿಟ್ಕೊಡಿ ಅಂತೇಳಿ, ಅದನ್ನ ತಾವು ಮಾಡ್ತೀರಾ ಅಂತ ಅವರ ಪ್ರಶ್ನೆ.
ಹ್ಮ್ I yes, I am ready. Yeah, why why not?
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ ಸರ್?
ಆ
ಜನರಲ್ ಕಾನ್ಸ್ಟಿಟ್ಯೂನ್ಸಿ ನೀವು ನಿಲ್ತೀರಾ? ಎಷ್ಟು ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ, ನಿಂತು ಗೆದ್ದು ಬರಕ್ಕಾಗುತ್ತಾ ಅಂತ
ಜನರಲ್ಲು ನಾವು ಗೆದ್ದು ಬಂದಿದ್ದೆ ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ.
ಈಗ
ನಾನು ಯಾವ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವನಲ್ಲ ರೀ. ಏನ್ ಎಂ ಪಿ ಗೆದ್ದೆ ಮೀಸಲಾತಿಯಾ? ಕೆ ಆರ್ ನಗರ ಮೀಸಲಾತಿಯಾ? ನಾನು ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ ಬಂದಿರೋನು.
ಸರ್, ಪರಿಶಿಷ್ಟ ಪಂಗಡದ
ಅಲ್ಲ, ಮುಂದೆ ಅವರು ಎಸ್ ಟಿ ಏನಾದ್ರು ಕುರುಬ ಸಮುದಾಯ ಎಸ್ ಟಿ
ಎಸ್ ಟಿ ಆದ್ರೆ ಒಂದ್ ವೇಳೆ ಎಸ್ ಟಿ ಮಾಡ್ಬಿಟ್ರೆ ಜನರಲ್ ಕಾನ್ಸ್ಟಿಟ್ಯೂನ್ಸಿ
ಹಾ, ಓ ಸಾಕಣಪ್ಪ, ಎಪ್ಪತ್ತೆಂಟು ವರ್ಷ ಆಯ್ತು, ಇನ್ಯಾವ ಎಲೆಕ್ಷನ್ ನೋಡೋಣ.
ನಿಮಗ್ ಸಾಕು ಸರ್, ನಿಮ್ಮ ಮಕ್ಕಳಿಗೆ ಬಿಟ್ಕೊಡ್ತಲ್ಲ ಸರ್.
ಸರ್, ಪರಿಶಿಷ್ಟ ಪಂಗಡಕ್ಕೆ ಒಂದು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಡ್ತಾರ ಇತ್ತೀಚೆಗೆ. ಅವ್ರು ಹೇಳಿದ ಕ್ರಿಮಿ ಲೇಯರ್ ಏನಿದೆ ಅದನ್ನ ತೆಗಿಬೇಕು ಅಂದ್ರೆ ಈ ಒಂದು ಒಂದು ಏನು ತಂದೆ ಮಗ ಅದಾದ್ಮೇಲೆ ಮೊಮ್ಮಕ್ಕಳು ಕಾಲಕ್ಕೆ ರಿಸರ್ವೇಶನ್ ಬೇಡ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಏನ್ ಹೇಳಿದೆ, ಅದನ್ನ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದೆ ಸರ್.
ನೋಡಿ, ಯಾವುದೇ ಕೋರ್ಟು ಏನೇ ತೀರ್ಮಾನ ತಗೊಂಡ್ರು ಕೂಡ ಅದನ್ನ ಜಾರಿ ಮಾಡುವಂಥ ಅಧಿಕಾರ ಸರ್ಕಾರಗಳಿಗಿರುವಂತ.
ಅದ್ ಮಾಡಲ್ಲ ಅಂತ ಹೇಳಿದ್ದಾರೆ
ಮಾಡ ಮಾಡಲ್ಲ ಮಾಡಲ್ಲ.
ಸರ್. ಕ್ರಿಮಿ ಲೇಯರ್ ತೆಗಿಯಲ್ಲ ಅಂತ.
ಅರೆ ಕತೆ ಇಲ್ಲ. ಈಗ ನಮ್ಮಲ್ಲೇ ಶೆಡ್ಯೂಲ್ ಕಾಸ್ಟ್ ಲೀಡರ್ಸ್ ಇದ್ರಪ್ಪ, ಮಾಡರೇ. ನಾವು ನಮ್ ನಮ್ ಅಲ್ಲ, ನಾನು ಹೇಳಿ, ಈಗ ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ಖರ್ಗೆ ಅವ್ರ ಮಗನಿಗೂ ಮೀಸಲಾತಿ, ನಾನು ನನಗೂ ಮೀಸಲಾತಿ, ವಿಶ್ವನಾಥನ್ಗೆ, ಸಿದ್ದರಾಮಯ್ಯನಿಗೂ ಮೀಸಲಾತಿ. ಈ ಕ ಬೆಟ್ಟ ಗುಡ್ಡದಲ್ಲಿ ಹಗಲು ರಾತ್ರಿ ಕುರಿ ಕಾಯ್ತಾನಲ್ಲ ಅವನಿಗೂ ಮೀಸಲಾತಿ. ಏನ್ರಿ ಇದು ಕತೆ? ಹಾ ಹಾ ಮತ್ತೆ
ಈಗ ಜಾತಿ ಸಮೀಕ್ಷೆಗೆ ಮುಂದಾಗಿದೆ, ಜಾತಿಗಳ ಸಮೀಕ್ಷೆಗೆ.
ಈ ಜಾತಿ ಸಮೀಕ್ಷೆನ ಕಾಂತರಾಜು ವರದಿ ಬಹಳ ನೀಟಾಗಿ ಮಾಡಿದ್ರು. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಡಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ ಹತ್ತು ವರ್ಷ ಯಾಕೆ ತಲೆಸಿಗೆ ಹಾಕೊಂಡು ಮಲಗಿದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. Ten years, ten long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ. ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದೀನಿ ನಾನು.
ಇವತ್ತು ಕೇಂದ್ರ ಸರ್ಕಾರನು ಕೂಡ ಜಾತಿ ಗಣತಿಗೆ ಮುಂದಾಗೈತೆ.
ಅಲ್ಲ ರೀ, ಆ ಆ
ಅಂತ ಸಂದರ್ಭದಲ್ಲಿ ಇದು ಅವಶ್ಯಕತೆ ಇತ್ತ ರಾಜ್ಯದಲ್ಲಿ?
ಅಲ್ಲ, ಅವರು ಹೈಕಮಾಂಡ್ಗೆ ಒಪ್ಕೊಂಬಂದವ್ರನ್ನ ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟಿಕೆ ಸಿದ್ದರಾಮಯ್ಯ. ನಾನೀಗ ನಾಲ್ಕೈದು ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶ, ಪಾಪ ಉಪ್ಪಾರನು ಕೂಡ ರೀ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನು ಮನೆಗಳಿಲ್ಲ ರೀ ಅವರು. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮ್ಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದ್ರು ಮೆಡಿಕಲ್ ಕಾಲೇಜ್ ಕೊಡ್ನಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರರು ಕೇಳ್ತೀವಿ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ? ಇಂಥ ಬೂಟಾಟಿಕೆ ನಾಯಕ ನೀನು, ಬೂಟಾಟಿಕೆ.
ಸರ್, ಈಗ ಹೊಸ ಜಾತಿಗಳ ಸೃಷ್ಟಿಯಾಗಿರೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಕ್ರಿಶ್ಚಿಯನ್ ನಲ್ಲೇನೆ ಉಪ ಉಪಜಾತಿಗಳನ್ನ ಸೃಷ್ಟಿಸಿದ್ದಾರೆ.
ಕ್ರಿಶ್ಚಿಯನ್ ಕುರುಬ,
ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಅಂತೇಳಿ
ಏ ರೇ ಹಂಗಾಗಲ್ಲ ರೀ.
ಲಿಂಗಾಯತ ಕ್ರಿಶ್ಚಿಯನ್.
ಅಲ್ಲ ಮಾಡಿದ್ದಾರೆ ಅಂತ ಹೇಳಿ ಈಗ ಅದನ್ನ
ರೇ ಕುರುಬ್ರು ಅವನು ಕ್ರಿಶ್ಚಿಯನ್ ಆದ್ರೆ ಅವನು ಕ್ರಿಶ್ಚಿಯನ್ ತಿರುಗಿ ಯಾಕೆ ಬರ್ತಾನೆ ಕುರುಬ್ರು? ಹ್ಞೂ, ನಾವು ಮತಾಂತರ ಆಗಲಿಕ್ಕೆ ಕಾನ್ಸ್ಟಿಟ್ಯೂಷನ್ ಅವಕಾಶ ಇದೆ, ಪ್ರಜಾಪ್ರಭುತ್ವ. ನೀನು ಒಂದ್ಸರಿ ಆದ್ಮೇಲೆ ತಿರುಗಿ ಕುರುಬ ಎಂತದ ಕತೆ, ನೋ, ಅವ್ನು ಕ್ರಿಶ್ಚಿಯನ್ ಅವನು.
ಅಂದ್ರೆ ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹಂಗ್ ಸೇರ್ಸಿದೀವಿ ಅಂತ.
ಆ ಅದು ಅದು ಹಂಗಲ್ಲಿ ಅದ್ಯಾಕೆ ಸೇರಿಸ್ಬೇಕ್ರಿ? ಅವ್ನು ಕ್ರಿಶ್ಚಿಯನ್ ಕನೋ ಎಸ್ ಕ್ರಿಶ್ಚಿಯನ್ ಅಷ್ಟೇ. ತಿರುಗಿ ಕುರುಬ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ್ ಕ್ರಿ ಯಾವನ್ರಿ ಹೇಳ್ಕೊಟ್ಟವನು?
ಶಿಲ್ಪೆ ಹಾಕೊಂಡು ಮುಗೀತು.
ಅರೆ ಈ ಜನ ಏನ್ ದಡ್ರು ಅನ್ಕೊಂಬಿಟ್ಟಿದ್ರಿ ಸರ್ಕಾರ. ನೀವು ದಡ್ರಿ, ಸರ್ಕಾರ ನಡೆಸೋರು ನೀವು ಮಂಗ್ರು, ಜನ ಬುದ್ಧಿವಂತರಿದ್ದಾರೆ.
ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್.
ಇಲ್ಲ, ತೆಗೆದಾಕ್ಬೇಕು.
ಜಾತಿ ಸಮೀಕ್ಷೆ
ಅಂದ್ರೆ ಸಿ ಎಂ ಅವರು
ನಿಮಿಷ ಇರೋ ಮಾರೆ ಹೇಳಿ ಏನು ಅಂತ ಅವರು
ಜಾತಿ
ಆ
ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್ ಅವರು.
ನಮೂದಿಸಿದ್ರು ಕೂಡ ಅದಕ್ಕೆ ಬೆಲೆ ಇರಬಾರ್ದು. ಅವನೇದ್ರು ಕ್ರಿಶ್ಚಿಯನ್ನೇ, ಕ್ರಿಶ್ಚಿಯನ್ನೇ ಅವನು. ಬೇರೆ ವಾಪಸ್ ನೋ.
ದಸರಾ
ಈ ಸುಮ್ ಸುಮ್ಮನೆ ವಾಪಸ್ ಕರ್ಕೊಂಬಂದು ಕೆಲವ್ರು ಕರ್ಕೊಂಬರ್ತೇವೆ, ಬಟ್ ಡಾಕ್ಟರ್ಲಿ ಕ್ರಿಶ್ಚಿಯನ್ ಅಂತ ಇರ್ತದೆ. ಏನು
ಸರ್, ದಸರಾ ಆದ್ಮೇಲೆ ಸಿ ಎಂ ಅವ್ರು ಇಳಿಯೋದು ಹಾಗಾದ್ರೆ ಖಚಿತ ಆಗ್ತಾ ಇದೆ.
ಅವ್ರನ್ನೇ ಕೇಳಿ, ಇಲ್ಲ ಡಿ ಕೆ ಶಿವಕುಮಾರ್ ಅಥವಾ ಸಿದ್ದರಾಮಯ್ಯ ಇಬ್ಬರಲ್ಲಿ ಒಬ್ರು ಕೇಳಿ ಹೇಳ್ತಾರೆ.
ಅಲ್ಲ, ನಿಮ್ಗೆ ಗೊತ್ತು.
ಅಲ್ಲ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತಿರಲ್ಲ ಸರ್, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತಿರಲ್ಲ ಕಾಂಗ್ರೆಸ್.
ಹಾ, ಏನಿಲ್ಲ ರೀ, ಯಾವ ಕ್ರಾಂತಿ ರೀ? ಕ್ರಾಂತಿ ಅಂತ ಪಾಪ ರಾಜಣ್ಣ ಇಳಿದು ಹಟ್ಟಿಗೋದ.
ಏನಿಲ್ಲ ಹಾಗಾದ್ರೆ ಸಿ ಎಂ ಅವರು.
ಆ ಬಹಳ ನಾಯಕ ಸಮಾಜಕ್ಕೆ ನಾನು ಅಧಿವೇಶನದಲ್ಲೂ ಮಾತಾಡಿದೆ. ಇಡೀ ನಾಯಕ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ ನಾ ಅವನು ಒಳ್ಳೆ ರೀಡರ್, ನಾವೆಲ್ಲ ಒಟ್ಟಿಗೆ ಬೆಳೆದವರು. ನೀವು ಅದೇನು ಅಂತ ಅವನ್ನೇ ತೆಗೆದೇ ಬಿಡೋದೆ ತೆಗಡೆಗೆ ಪಾರ್ಟಿಯಿಂದ ಇದರಿಂದ. ನಾವು ಅದನ್ನ ಅದೇನಾಯ್ತು, ರಾಜಕೀಯವಾಗಿ ನಾಯಕ ಸಮಾಜವನ್ನು ನೀವು ತುಳಿತಾ ಇದ್ದೀರ. ಹಾ, ಹ್ಮ್ ಏನಪ್ಪ, ನಮ್ಮ ನಮ್ಮ ಮಾಧ್ಯಮದವರು ಸರಿ ಬೆಳಗ್ಗೆ ಎದ್ರೆ ಇವೆಲ್ಲ ಬರಿಬೇಕ್ರಿ, ತೋರಿಸ್ಬೇಕ್ರಿ.
Thank you sir.
ಅದು ಯಾವುದೋ ಒಂದಾದ್ರೂ ಸಂದ್ ಗಂಟೆ ಅವು ಅಮ್ಮನ್ನ ಹಿಡ್ಕೊಂಡು ಒದ್ದಾಡುವಂತ ಕಡೆ ಯಾರು ಯಾವ್ಯಾವ್ದೋ ತೋರಿಸ್ತಾ ಇರ್ತೀರಲ್ಲಪ್ಪ ನೀವು.
ಸರ್, ದಸರಾ ಉಪ ಸಮಿತಿ ವಿಚಾರಕ್ಕೆ ಬರೀ ಅದೇ ನೇಮಕ ಸದಸ್ಯರುಗಳನ್ನ ನೇಮಕ ಮಾಡೋದು ವಿಚಾರಕ್ಕೆ ಅಧಿಕಾರಿಗಳು ಬರೀ ನೆಪ ಮಾತ್ರ ಮಾಡ್ಕೊತಾರೆ ಅನ್ನೋದು.
ಇಲ್ಲಿ ರಾಜ ಯಾರಪ್ಪ ಅಂದ್ರೆ ಈ ದಸರಾದಲ್ಲಿ ಮಹಾದೇವಪ್ಪನವರೇ ರಾಜರು. ಯಾರು? ನಾನು ನಾಲ್ಕೈದು ದಸರಾ ನಡೆಸಿದ್ದೀನಿ ರೀ. ನಾವೇನೇನು ಹಾಕೊಟ್ಟಿದ್ದು ಅವೇ. ಇಲ್ಲಿ ಇನ್ನೇನು ಹೊಸದಾಗಿ ಏನ್ ಮಾಡಿದ್ದೀರಿ? ಯುವ ದಸರಾ ನಮ್ಮ ಡಿ ಅಂತ ಜಿ ಟಿ ದೇವ್. ನಾನು ಯುವ ದಸರಾ ಯಾರೇ ಯಾರೇ ನೀನು ಯುವ ದಸರಾ ಮಾಡಿದವ್ರು ನಾವು. ಹಾ ಆಯ್ತಾ, ಗೋಲ್ಡ್ ಕಾರ್ಡ್ ಮಾಡಿದವ್ರು ನಾವು. ಆಮೇಲಿಂದ you university ಕ್ಯಾಂಪಸ್ಸಲ್ಲಿ ಇದಾಗಬೇಕು ಅಂತಂತೇಳಿ ಎಲ್ಲ ವಿಶ್ವವಿದ್ಯಾನಿಲಯವೂ ಕೂಡ ಪ್ರತಿನಿಧಿಸಬೇಕು ಅಂತ ಮಾಡ್ತೀವಿ. ಹಲವಾರು ಗಜಪಯಣ ಯಾರ್ರೀ ಮಾಡಿದ್ದು? ಹಾ ನಾವು. ಆದರೆ ಒಂದು ಟೀಮ್, ಅದು ಒಂದು ಟೀಮ್. ಹೊಸ ಹೊಸ ವಿನ್ಯಾ ವಿಶೇಷವಾಗಿ ಕೆಲವು ನೀವೇನು ಮಾಡಿದ್ರಿ ಹೊಸದಾಗಿ ಏನಾದ್ರು? ನೀವು ಹೊಸದಾಗಿ ಮಾಡಿದ್ದಿಷ್ಟೇ, ಗಜಪಯಣದಲ್ಲಿ ಗಜಗಳನ್ನು ನಡೆಸ್ಕೊಂಡ್ ಬರ್ತಾ ಇದ್ವು. ಅದೇನು ಗೊತ್ತಾ, ಗಜಪಯಣದಲ್ಲಿ ಗಜ ನಡ್ಕೊಂಬಂದ್ರೆ it bugles the whole world. Dasara is already been started. ನೀವು ಅದನ್ನ ಲಾರಿ ಮೇಲೆ ತಗೊಂಬರ್ತೀರ. ಥು, ನಡರಿ ನಡರಿ ಸ. ಹ್ಮ್ ಇನ್ನೇನಾದ್ರು ಬೇಕಪ್ಪ ರಾಮು? ರಾಮ್ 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 ಜೈ ರಾಮ್.
ಅಲ್ಲೇ ಇದೆ, ಕ್ಯಾಮ್ರಾ ಇದೆ.
ಆ ಮಾಧ್ಯಮ ಲೋಕ ಹಲವಾರು ಸಮಸ್ಯೆಗಳಿದಾವೆ, ಅದೆಲ್ಲವೂ ಕೂಡ ಅದರ ಮೂಲಕ ಪರಿಹಾರ ಆಗಲಿ, ಅವರು ಮಾಡಲಿ ಅಂತ ಆಶಯ ವ್ಯಕ್ತ ಮಾಡಿ ಮತ್ತೊಮ್ಮೆ ಅವರಿಗೆ ಶುಭಾಶಯದ ಶುಭಕಾಮನೆಗಳು.